ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ, ನಮ್ಮ ಎಲ್ಲ ಆಸ್ತಿಯ ಸಿರಿ ಸಂಪತ್ತಿನ ಬೆಲೆ ಎಷ್ಟು ಗೊತ್ತೇ? ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ನಮ್ಮ ಎಲ್ಲ ಆಸ್ತಿಯ ಸಿರಿ ಸಂಪತ್ತಿನ ಬೆಲೆ ಎಷ್ಟು ಗೊತ್ತೇ? ಈ ಪ್ರಶ್ನೆಗೆ ಉತ್ತರ ಇಲ್ಲಿರುವ ಸೊಗಸಾದ ಸೂಫಿ ಕಥೆಯಲ್ಲಿ ಸಿಗಬಹುದು. ಒಬ್ಬ ಸುಲ್ತಾನರಿದ್ದರಂತೆ. ಅವರಿಗೆ ತಮ್ಮ ರಾಜ್ಯದ ಸಿರಿ ಸಂಪತ್ತುಗಳ ಬಗ್ಗೆ ಬಹಳ ಹೆಮ್ಮೆ. ತಮ್ಮಲ್ಲಿಗೆ ಯಾರೇ ಬರಲಿ ಅವರ ಮುಂದೆ ತಮ್ಮ ಸಿರಿ ಸಂಪತ್ತುಗಳ ಪ್ರದರ್ಶನ ಮಾಡುತ್ತಿದ್ದರು, ವಿವರಿಸುತ್ತಿದ್ದರು. ಒಮ್ಮೆ ಸೂಫಿ ಸಂತರೊಬ್ಬರು ಯಾತ್ರೆ ಮಾಡುವಾಗ ಒಂದು ರಾತ್ರಿ ಸುಲ್ತಾನರ ಅರಮನೆಯಲ್ಲಿ ಅತಿಥಿಯಾಗಿದ್ದರು. ಹರಕು ಬಟ್ಟೆಗಳನ್ನು ಧರಿಸಿದ್ದ, ಕೈಯಲ್ಲೊಂದು ಭಿಕ್ಷಾಪಾತ್ರೆ ಇದ್ದ ಸಂತರು ಪವಾಡ ಪುರುಷರೆಂದು ಪ್ರಸಿದ್ಧಿಯಾಗಿದ್ದರು. ಹಾಗಾಗಿ ಸುಲ್ತಾನರೇ ಸ್ವತಃ ಸಂತರನ್ನು ಆದರದಿಂದ ಸ್ವಾಗತಿಸಿ ಚಿನ್ನ ಬೆಳ್ಳಿಗಳ ತಟ್ಟೆ ಬಟ್ಟಲುಗಳಲ್ಲಿ ಔತಣವನ್ನು ನೀಡಿದರು. ಊಟೋಪಚಾರಗಳ ಮಧ್ಯೆ ಸುಲ್ತಾನರು ಎಂದಿನಂತೆ ತಮ್ಮ ಸಿರಿ ಸಂಪತ್ತುಗಳ ಬಗ್ಗೆ ಹೇಳಿಕೊಂಡಿದ್ದೇ ಹೇಳಿಕೊಂಡಿದ್ದು. ಸಂತರು ನಸು ನಗುತ್ತಾ ಎಲ್ಲವನ್ನೂ ಕೇಳಿಸಿಕೊಂಡರು. ಸಂತರಿಂದ ಮೆಚ್ಚುಗೆಯ ಮಾತುಗಳನ್ನು ನಿರೀಕ್ಷಿಸಿದ್ದ ಸುಲ್ತಾನರಿಗೆ ನಿರಾಸೆಯಾಗಿ ಇರಬೇಕು. ಅವರು, ಸಂತರೇ, ನನ್ನ ಇಡೀ ಅರಮನೆ ಸಿರಿ ಸಂಪತ್ತುಗಳ ಬೆಲೆ ಎಷ್ಟು ಗೊತ್ತೇ ಎಂದು ಕೇಳಿದರು. ಸಂತರು ಗಟ್ಟಿಯಾಗಿ ನಕ್ಕು, ನಾನೊಬ್ಬ ಫಕೀರ, ನಿಮ್ಮ ಅರಮನೆ ಸಿರಿ ಸಂಪತ್ತುಗಳ ಬೆಲೆ ನನಗೀಗ ಗೊತ್ತಿಲ್ಲ, ಗೊತ್ತಾದಾಗ ಹೇಳುತ್ತೇನೆ ಎಂದು ಹೇಳಿ ವಿಶ್ರಾಂತಿಗೆ ತೆರಳಿದರು. ಮರುದಿನ ಮುಂಜಾನೆ ಸುಲ್ತಾನರು ಚಿಂತಾಕ್ರಾಂತರಾಗಿದ್ದರು. ಸಂತರು ಏಕೆ ಎಂದು ಕೇಳಿದಾಗ ಸುಲ್ತಾನರು, ನಿನ್ನೆ ರಾತ್ರಿ ನನಗೊಂದು ವಿಚಿತ್ರ ಕನಸು ಬಿತ್ತು. ಕನಸಿನಲ್ಲಿ ನಾನೊಂದು ಮರಳುಗಾಡಿನಲ್ಲಿ ನಡೆದು ಹೋಗುತ್ತಿದ್ದೆ. ನೆತ್ತಿಯ ಮೇಲೆ ಸುಡು ಬಿಸಿಲಿತ್ತು, ಕಾಲ ಅಡಿಯಲ್ಲಿ ಬಿಸಿ ಮರಳಿತ್ತು. ನಾನು ಬಾಯಾರಿಕೆಯಿಂದ ಬಳಲುತ್ತಿದ್ದೆ. ಬಾಯಾರಿಕೆಯಿಂದ ಇನ್ನೇನು ಪ್ರಜ್ಞೆ ತಪ್ಪಿ ಬೀಳುತ್ತೇನೇನೋ ಅನ್ನುವಷ್ಟರಲ್ಲಿ ಎದುರಿಗೆ ವ್ಯಕ್ತಿಯೊಬ್ಬರು ಬಂದರು. ಆತನ ಕೈಯಲ್ಲಿ ನೀರಿನ ಜಾಡಿ ಇತ್ತು. ಆತನನ್ನು ಒಂದು ಲೋಟ ನೀರು ಕೊಡುವಂತೆ ಬೇಡಿಕೊಂಡೆ. ಆತ, ನಿನ್ನ ರಾಜ್ಯ ಮತ್ತು ಸಿರಿ ಸಂಪತ್ತುಗಳಲ್ಲಿ ಅರ್ಧ ಭಾಗವನ್ನು ಕೊಟ್ಟರೆ ಒಂದು ಲೋಟ ನೀರು ಕೊಡುತ್ತೇನೆ ಎಂದ. ಬಾಯಾರಿಕೆಯಿಂದ ಪ್ರಾಣ ಹೋಗುವ ಸ್ಥಿತಿಯಲ್ಲಿದ್ದ ನಾನು ಅನ್ಯ ಮಾರ್ಗವಿಲ್ಲದೆ ನನ್ನ ರಾಜ್ಯ ಮತ್ತು ಸಂಪತ್ತಿನ ಅರ್ಧ ಭಾಗವನ್ನು ಕೊಟ್ಟು ಆತನಿಂದ ಒಂದು ಲೋಟ ನೀರನ್ನು ಕೊಂಡುಕೊಂಡು ಕುಡಿದೆ. ಕೊಂಚ ಸಮಾಧಾನವಾಯಿತು ಎಂದು ಹೇಳಿದರು. ಹಾಗೆಯೇ ಮುಂದೆ ನಡೆದು ಹೋಗುತ್ತಿದ್ದೆ.
ಸಂಜೆಯಾಯಿತು. ಆಗ ನನಗೆ ಬೆಳಗ್ಗೆಯಿಂದ ಮೂತ್ರ ವಿಸರ್ಜನೆಯಾಗದೇ ಇರುವುದರ ನೆನಪಾಯಿತು. ತಕ್ಷಣ ಹೊಟ್ಟೆ ಕಟ್ಟಿದಂತಾಯಿತು. ಸಹಿಸಲಾಗದ ವೇದನೆ ಮೊದಲಾಯಿತು. ನೋವಿನಿಂದ ನರಳುತ್ತಿರುವಾಗ ನನಗೆ ಮತ್ತೆ ಅದೇ ವ್ಯಕ್ತಿ ಭೇಟಿಯಾಯಿತು. ನನ್ನ ಸಮಸ್ಯೆಯನ್ನು ಪರಿಹರಿಸುವಂತೆ ಆತನನ್ನು ಬೇಡಿಕೊಂಡೆ. ಆತ ನನ್ನ ಇನ್ನುಳಿದ ಅರ್ಧ ರಾಜ್ಯ ಮತ್ತು ಸಂಪತ್ತನ್ನು ಕೊಟ್ಟರೆ ಮೂತ್ರ ವಿಸರ್ಜನೆಯಾಗುವಂತೆ ಮಾಡುತ್ತೇನೆ ಎಂದು ಹೇಳಿದ. ನೋವನ್ನು ಸಹಿಸಿಕೊಳ್ಳಲಾಗದೆ ನರಳುತ್ತಿದ್ದ ನಾನು ನನ್ನ ಉಳಿದ ಅರ್ಧ ರಾಜ್ಯವನ್ನು ಸಿರಿ ಸಂಪತ್ತನ್ನು ಆತನಿಗೆ ಕೊಟ್ಟು ಬರಿಗೈಯವನಾಗಿ ಬಿಟ್ಟಾಗ ನನಗೆ ಎಚ್ಚರವಾಯಿತು. ಮೈಯೆಲ್ಲ ಬೆವರುತ್ತಿತ್ತು. ಮನಸ್ಸಿನಲ್ಲಿ ದುಗುಡ ತುಂಬಿತ್ತು. ಈ ಕನಸಿನ ಅರ್ಥ ಏನು ಹೇಳಬಲ್ಲಿರಾ ಎಂದು ಕೇಳಿದಾಗ ಸಂತರು, ಕನಸುಗಳ ಅರ್ಥವನ್ನು ಹೇಳುವ ಸಾಮರ್ಥ್ಯ ನನಗಿಲ್ಲ, ಆದರೆ ಈಗ ನಿಮ್ಮ ಇಡೀ ರಾಜ್ಯದ ಸಿರಿ ಸಂಪತ್ತಿನ ಬೆಲೆ ಎಷ್ಟೆಂದು ಹೇಳಬಲ್ಲೆ. ಅದರ ಬೆಲೆ ಎಷ್ಟೆಂದರೆ ಒಂದು ಲೋಟ ಕುಡಿಯುವ ನೀರು ನಿಮ್ಮ ದೇಹದ ಒಂದು ಭಾಗದಿಂದ ಒಳಬಂದು ಮತ್ತೊಂದು ಭಾಗದಿಂದ ಹೊರಕ್ಕೆ ಹೋಗುವಷ್ಟು ಎಂದು ಹೇಳುತ್ತಾ ಹೊರಟರು. ಸುಲ್ತಾನರು ಅವರು ಹೋದ ದಿಕ್ಕನ್ನೇ ನೋಡುತ್ತಾ ಮೂಕರಾಗಿ ನಿಂತಿದ್ದರು. ಈ ಕಥೆಯಿಂದ ನಮಗೆ ಸುಲ್ತಾನರ ರಾಜ್ಯದ ಸಿರಿ ಸಂಪತ್ತಿನ ಬೆಲೆ ಎಷ್ಟೆಂದು ಗೊತ್ತಾಯಿತಲ್ಲವೇ? ನಮ್ಮ ಆಸ್ತಿ ಸಿರಿ ಸಂಪತ್ತಿನ ಬೆಲೆ ಎಷ್ಟೆಂದು ತಿಳಿದುಕೊಳ್ಳುವುದು ಹೇಗೆ ಯೋಚಿಸಬಹುದು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.